ಪ್ರಿಯ ವೀಕ್ಷಕರೇ ನಮಸ್ಕಾರ. VK digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಪ್ರಕರಣದಲ್ಲಿ, ಹಿಂದಿನ ಎಪಿಸೋಡ್ನಲ್ಲಿ ನಾವು ಸತ್ಯದೇವ್ ಕೊಲೆ ಮೈಸೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಸದರಿ ಆರೋಪಿ ಅಕ್ವಿಟ್ ಆಗಿದ್ರ ಬಗ್ಗೆ ನಾವು ಹೇಳಿದ್ವಿ. ಮುಂದೆ ಇದನ್ನು ಪ್ರಶ್ನೆ ಮಾಡಿ, ಜಿಲ್ಲಾ ನ್ಯಾಯಾಲಯದ ಒಂದು ತೀರ್ಪನ್ನು ಪ್ರಶ್ನೆ ಮಾಡಿ ಸ್ಟೇಟ್ ರಾಜ್ಯ ಪ್ರಾಸಿಕ್ಯೂಷನ್ ಏನು ಮಾಡುತ್ತೆ, ಅಪೀಲ್ ಹಾಕುತ್ತೆ ಹೈಕೋರ್ಟಿಗೆ ಅಂತಕ್ಕಂಥದ್ದು. ಹೈಕೋರ್ಟಿಗೆ ಅಪೀಲ್ ಹಾಕಿದಾಗ ಇದು ಹೈಕೋರ್ಟಿನ ಒಂದು ನ್ಯಾಯಾಧೀಶರ ಮುಂದೆ ಇದು ವಿಚಾರಣೆಗೆ ಬರುತ್ತೆ. ಈ ವಿಚಾರಣೆಯ ಸಮಯದಲ್ಲಿ ಒಂದು ವಿಶೇಷ ಪ್ರಾಸಿಕ್ಯೂಟರ್ ಆಗಿದ್ದಂತಹ SS ಕೋಟಿಯವರು ಇದರ ಬಗ್ಗೆ ಆರ್ಗ್ಯೂ ಮಾಡ್ತಾರೆ. ಮತ್ತು ಇದೊಂದು ಕೊಲೆ ಅಂತ ಅವರು ಅದನ್ನು ಸಾಬೀತು ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಪ್ರಿಯ ವೀಕ್ಷಕರೇ, ನಿಜವಾಗಲೂ ಕೂಡ ಈ ಒಂದು ಪ್ರಾಸಿಕ್ಯೂಷನ್ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ನಾವಿಲ್ಲಿ ಒಂದು ವಿಶ್ಲೇಷಣೆ ಮಾಡಬೇಕಾಗತ್ತೆ. ಒಂದು, ಜಿಲ್ಲಾ ನ್ಯಾಯಾಲಯ ಆಲ್ರೆಡಿ ಸತ್ಯದೇವ್ ಈ ಪ್ರಕರಣದಲ್ಲಿ, ಸೋಮಶೇಖರ್ ಈ ಪ್ರಕರಣದಲ್ಲಿ ಆರೋಪಿ ಅಲ್ಲ ಅಂತಕ್ಕಂಥದ್ದು ತೀರ್ಮಾನ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಅವರು ಕೊಲೆಯೇ ಮಾಡಿಲ್ಲ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಜಿಲ್ಲಾ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿದೆ ಅಂತಕ್ಕಂಥದ್ದು. ಆದರೆ ಇದು ಕೊಲೆ, ಆರೋಪಿ ಪಾತ್ರ ಇದರಲ್ಲಿ ಇದೆ ಅಂತಕ್ಕಂಥದ್ದನ್ನು ಸಾಕ್ಷ್ಯಾಧಾರಗಳ ಸಹಿತ SS ಕೋಟಿಯವರು ನ್ಯಾಯಾಲಯದ ವಿಭಾಗೀಯ ಪೀಠದ ಮುಂದೆ ಎಲ್ಲವನ್ನು ಕೂಡ ಬಹಿರಂಗಪಡಿಸ್ತಾ ಹೋಗ್ತಾರೆ. ಹಾಗಾದರೆ ಅವರ ಹತ್ರ ಇದ್ದಂಥ ಏನು ದಾಖಲೆಗಳೇನಿತ್ತು ಅಂತ ಹೇಳಿದರೆ, ಅದಕ್ಕೆ ಅವರೊಂದು ಮೆಡಿಕಲ್ ರಿಪೋರ್ಟ್ಸ್ ಸಬ್ಮಿಟ್ ಮಾಡ್ತಾರೆ. ಆ ಮೆಡಿಕಲ್ ರಿಪೋರ್ಟ್ ಸಬ್ಮಿಟ್ ಮಾಡ್ತಾ ಅವರು ಹೇಳ್ತಾರೆ, ಸತ್ಯದೇವ್ ದಡದ ಮೇಲೆ ನಿಂತಿದ್ದಾಗ, ಈಜುಕೊಳದ ದಡದ ಮೇಲೆ ನಿಂತಿದ್ದಾಗ ಆರೋಪಿಯು ಬಲವಾದಂಥ ಒಂದು ಭುಜದ ಮೇಲೆ ಅವರು ಏಟು ಕೊಟ್ಟರು. ಅವರು ಆರೋಪಿಯು ಒಂದು ಒಳ್ಳೆ ಕರಾಟೆ ಪಟು ಕೂಡ ಆಗಿದ್ದರಿಂದ ಆ ಒಂದು ಏಟಿನಿಂದ ಕೊಲೆಯಾದಂತಹ ವ್ಯಕ್ತಿ, ಆ ಏಟು ತಿಂದಂತಹ ವ್ಯಕ್ತಿ ಕಣ್ ತಿರುಗಿ ಅವರು ಮತ್ತೆ ಈಜುಕೊಳದಲ್ಲಿ ಬೀಳ್ತಾರೆ. ಬಿದ್ದು ಅವರ ತಲೆ ಈಜುಕೊಳದ ಕೆಳಗೆ ಇದ್ದಂತಹ ಒಂದು ಕಬ್ಬಿಣದ ನೀರಿನ ಕೊಳವೆಗೆ ಹೋಗಿ ತಗಲುತ್ತೆ, ರಕ್ತಸ್ರಾವ ಆಗತ್ತೆ. ರಕ್ತಸ್ರಾವ ಆದ ನಂತರ ಹೃದಯ ಸ್ತಂಭನವೂ ಆಗತ್ತೆ. ಈ ಎಲ್ಲ ಅಂಶಗಳನ್ನು ಕೂಡ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಾಗ ಇದು ವೈದ್ಯಕೀಯವಾದಂಥ ಒಂದು ವರದಿಗಳೇನಿದೆ ಮೆಡಿಕಲ್ ರಿಪೋರ್ಟ್ಸಲ್ಲಿ, ಇದರಿಂದ ಸಾಬೀತಾಗ್ತಾ ಇದೆ. ಯಾವಾಗ ಸತ್ಯದೇವ್ ಅವರ ತಲೆ ಹೋಗಿ ಆ ನೀರಿನ ಒಂದು ಕೊಳವೆಗೆ ಹೋಗಿ ತಲೆಯು ಒಂದು ಒಬ್ಬ ಬಡೀತೋ, ಅದರಿಂದ ರಕ್ತಸ್ರಾವವಾಗಿ ಹೃದಯ ಸ್ತಂಭನವಾಗಿದ್ದರಿಂದಲೇ ಸತ್ಯದೇವು ಪ್ರಾಣ ಬಿಡುವ ಹಾಗೆ ಆಯಿತು, ಅವರ ಮರಣ ಸಂಭವಿಸಿತು ಅಂತ ಹೇಳ್ತಾರೆ. ಹಾಗಾಗಿ ಇದೊಂದು ಮರ್ಡರ್, ಇದೊಂದು ಕೊಲೆ ಅಂತಕ್ಕಂಥ ಒಂದು ಇದನ್ನು ಅವರು ಸಾಬೀತುಪಡ್ತಾರೆ. ಇದಕ್ಕೆ ನ್ಯಾಯಾಲಯ ಕೂಡ ಸಮ್ಮತಿಯನ್ನು ವ್ಯಕ್ತಪಡಿಸುತ್ತೆ. ಅವರ ಒಂದು ಪ್ರಾಸಿಕ್ಯೂಷನ್ಗೆ ಒಂದು ಒಳ್ಳೆ ಪ್ರಶಂಸೆಯನ್ನು ಕೂಡ ಕೊಡುತ್ತೆ. ಈ ಒಂದು ಪ್ರಕರಣವನ್ನು ವಿಚಾರಣೆ ಮಾಡಿದಂತಹ ನ್ಯಾಯಾಧೀಶರು ಜಸ್ಟಿಸ್ ಕುಮಾರ ರಾಜರತ್ನಂ ಮತ್ತು ಅವರ ಸಹ ನ್ಯಾಯಮೂರ್ತಿಗಳ ಜೊತೆಯಲ್ಲಿ ಸೇರಿದಂತಹ ಒಂದು ತೀರ್ಪು ಇದಾಗಿತ್ತು. ಹಾಗೇನೆ ಯಾವ ಒಂದು ಜಿಲ್ಲಾ ನ್ಯಾಯಾಲಯದಲ್ಲಿ ಆರೋಪಿ ಸೋಮಶೇಖರ್ಗೆ ಆರೋಪದಿಂದ ಮುಕ್ತರಾಗಿದ್ದರೋ ಅದೇ ಆರೋಪಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ ಅಂತಕ್ಕಂಥದ್ದು. ಜೀವಾವಧಿ ಶಿಕ್ಷೆಯಾದ ನಂತರ ಸತ್ಯದೇವು ಅವಿವಾಹಿತನಾಗಿದ್ದರಿಂದ ಅದಕ್ಕೆ ಪರಿಹಾರವನ್ನು ಅವರ ತಾಯಿಗೆ 1 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತಕ್ಕಂಥ ಒಂದು ಆದೇಶ ಕೂಡ ಇದು 1996ರಲ್ಲಿ ಹೈಕೋರ್ಟಿನ ಆದೇಶ ಬರುತ್ತೆ. ತದನಂತರ ಸೋಮಶೇಖರ್ ಅವರು ಸುಪ್ರೀಂ ಕೋರ್ಟಿಗೂ ಕೂಡ ಅಪೀಲ್ ಮಾಡ್ತಾರೆ. ಈ ಸಮಯದಲ್ಲಿ ಸೋಮಶೇಖರ್ ಅವರು ಅವರ ಒಂದು ಅಂತ್ಯವು ಅವರು ಅವನು ಸಾಹಸಿಕ ಸಹ ಒಂದು ನೈಸರ್ಗಿಕವಾದಂಥ ಒಂದು ಇದನ್ನು ಕೂಡ ಅಪ್ತಾರೆ ಅಂತಕ್ಕಂಥದ್ದು. ಈ ಪ್ರಕರಣದಲ್ಲಿ ನಮಗೆ ಕಂಡು ಬಂದಿರತಕ್ಕಂಥ ಸಂಗತಿಗಳು ಮತ್ತು ಇದೇನು ಅಂತ ಹೇಳಿದರೆ, ಸತ್ಯದೇವ್ ಮರ್ಡರ್ ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ ಅಂತಕ್ಕಂಥದ್ದನ್ನು ಅವರು SS ಕೋಟಿಯವರು ಮಾಡಿದಂಥ ಒಂದು ಪ್ರಾಸಿಕ್ಯೂಷನ್ನು ಇವತ್ತು ನಮ್ಮ ಕಾನೂನಿನ ದಾಖಲೆಗಳಲ್ಲಿ ಒಂದು ಉತ್ತಮವಾದಂಥ ಒಂದು ಪ್ರಾಸಿಕ್ಯೂಷನ್ ಅಂತ ದಾಖಲಾಗಿದೆ. ಇದು ಇವತ್ತಿನ ಎಪಿಸೋಡಿನ ಒಂದು ಇದಾಗಿತ್ತು. ನಮಸ್ಕಾರ.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. 1981ರಿಂದ ತನ್ನದೇ ಆದಂಥ ಶೈಲಿಯಲ್ಲಿ ವಿಶೇಷವಾಗಿ ಸಾರ್ವಜನಿಕರಿಗೆ ಅತ್ಯುತ್ತಮ ಸೇವೆ ನೀಡುತ್ತಿರುವ Vikram Travels and Resorts India Private Limited. ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ದೇಶ ವಿದೇಶಗಳಲ್ಲಿ ನಿಮ್ಮ ಪ್ರವಾಸ ಅತ್ಯುತ್ತಮ ಟ್ರಾವೆಲ್ಸ್ಗಾಗಿ ಇಂದೇ ಸಂಪರ್ಕಿಸಿ Vikram Travels and Resorts India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.